ನಮಸ್ತೆ. ರಾತ್ರಿ ಎಂಟು ಮೂವತ್ತಾದರೂ ನಿಮ್ಮ ಮುದ್ದು ಮಗಳು ಪತ್ತೆ ಇಲ್ಲ. ಅವಳು ಎಲ್ಲಿದ್ದಾಳೆ? ಅವಳಿಗೆ ರಾತ್ರಿ ಹನ್ನೊಂದು ಮೂವತ್ತಕ್ಕೆ ರೈಲಿದೆ. ನಿಮ್ಮ ಮುದ್ದುತನದಿಂದ ಅವಳು ಹಾಳಾಕಿದ್ದಾಳೆ. ಅವಳು ಬರ್ತಾಳಿರಿ. ಅವಳೇನು ಅಂದ್ಕೊಂಡಿದ್ದಾಳೆ? ಯಾರು ತಾನೇ ಅವಳನ್ನು ಅರ್ಥ ಮಾಡ್ಕೊಳ್ತಾರೆ? ಇನ್ನಷ್ಟು ಮುತ್ಸು. ನಾನು ಹೇಳ್ತಿದ್ದೆ ಸರಿಯಾದ ಸಂಸ್ಕಾರ ಕೊಡಿ ಅಂತ. ಅವಳ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಹುಟ್ಟುತ್ತಾಗ ಬಹಳ ಸೊಗಸಾದ ಹೆಸರಿಟ್ಟೆ. ಅದೃಷ್ಟವಂತಳಂತೆ. ಆದರೆ ಇಲ್ಲ, ನಿಮ್ಮಲ್ಲೇ ದೊಡ್ಡ ತಪ್ಪು. ಏನು ಹೆಸರಿಟ್ಟಿದ್ರಿ ನೀವು? ಶೌರ್ಯ. ಹೆಸರಿಗೆ ತಕ್ಕಂತೆ ಕೆಲಸ ಮಾಡಲ್ಲ, ಸುಮ್ಮನೆ ಹೆಸರಿನ ಅಪಮಾನ. ತಂದೆ ಶೌರ್ಯಾಳ ಹೆಸರಿನಲ್ಲಿ ಶಪಿಸ್ತಾ ಇದ್ರು. ಆದರೆ ತಾಯಿ ತಲೆ ತಗ್ಗಿಸಿ ನಿಂತಿದ್ರು. ಹತ್ತು ನಿಮಿಷ, ಕೇವಲ ಹತ್ತು ನಿಮಿಷ. ಒಂದು ವೇಳೆ ಹತ್ತು ನಿಮಿಷದಲ್ಲಿ ನಿಮ್ಮ ಮಗಳು ಬರ್ದಿದ್ರೆ ಹವಾಗಿದೆ. ಸಮಾಜ ಸೇವೆ ಹುಚ್ಚು ಅವಳಿಗೆ, ಎಲ್ಲ ಹುಚ್ಚು ಇಳಿಯುತ್ತೆ. ಓ, ಅವಳೀಗ ಇಪ್ಪತ್ತ್ಮೂರು ವರ್ಷ, ಈಗ ನೀವು ಅವಳನ್ನು ಹೊಡಿತೀರಾ? ಹೌದು, ಕೇವಲ ವಯಸ್ಸು ಹೆಚ್ಚಾಗಿದೆ, ಆದರೆ ಬುದ್ಧಿಯಲ್ಲಿ ಇನ್ನೂ ಐದು ನಿಮಿಷ ಇದೆ. ಈಗ ಕೇವಲ ಅಷ್ಟೇ ಉಳಿದಿರೋದು. ಅಷ್ಟರಲ್ಲಿ ಅವಳು ಬರ್ದಿದ್ರೆ ಎನ್ನೋ ಸಮಯದಲ್ಲಿ ಹೊರಗಿನಿಂದ ಬೈಕ್ ಶಬ್ದ ಕೇಳಿಸಿತು. ತಾಯಿ ನಿಟ್ಟುಸಿರು ಬಿಟ್ಟರು. ಐದು ಪಾಯಿಂಟ್ ಏಳು ಅಡಿ ಎತ್ತರ, ತೀಕ್ಷ್ಣ ಕಣ್ಣು, ಜಿಮ್ನಿಂದ ಗಳಿಸಿದ ದೇಹ, ಉದ್ದವಾದ ಕೇಶರಾಶಿ, ಅದರ ಮೇಲೆ ಚೆಕ್ ಶರ್ಟ್. ಸಂಪೂರ್ಣವಾಗಿ ರೌಡಿ ಶೈಲಿಯಲ್ಲಿ ಶೌರ್ಯ ಬೈಕ್ನಿಂದ ಇಳಿದು ಮನೆಗೆ ಹೋಗಲು ಹೊರಟ್ಲು. ಅವಳು ಮನೆಯೊಳಗೆ ಹೆಜ್ಜೆ ಇಡ್ತಿದ್ದಂತೆ ತಂದೆ ಎದುರಿಗೆ ನಿಂತರು. ಏನಿದು, ಬರೀ ಸುಮ್ಮನೆ ನಿಂತಿದ್ದೀರಾ? ಆರತಿ ತಟ್ಟೆ ಎಲ್ಲಿದೆ? ಶೌರ್ಯ ಮುಖದಲ್ಲಿ ಅತೀವ ಶಾಂತಿ ಕಾಪಾಡ್ಕೊಂಡು ಹೇಳಿದ್ಲು. ಇನ್ನು ಐದು ನಿಮಿಷದ ಬಂದಿಲ್ಲ ಅಂತಂದಿದ್ರೆ ನಾನೇ ತಟ್ಟೆ ಹಿಡ್ಕೊಂಡು ನಿಂತಿರ್ತಿದ್ದೆ ಅಂತ ಹೇಳಿದ್ರು ಕೋಪದಿಂದ. ಕೂಲಾಗಿರಿ ಅಪ್ಪ, ಟ್ರೈನ್ ಹೊರಡೋಕೆ ಇನ್ನೂ ಸಮಯ ಇದೆ, ಸುಮ್ಮನೆ ಯಾಕೆ ಕೂಗಾಡ್ತೀರಾ? ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಿದ್ದೀಯ ನೀನು? ಊರೆಲ್ಲ ಅಲ್ದಾಡ್ಕೊಂಡು ಮಾಡಬೇಕಿರೋ ಮುಖ್ಯ ಕೆಲಸಗಳನ್ನೆಲ್ಲ ಪಕ್ಕಕ್ಕಿಟ್ಟಿದ್ದೀಯಾ? ಅಪ್ಪ, ಅಮ್ಮ ಬ್ಯಾಗ್ ಪ್ಯಾಕ್ ಮಾಡಿರ್ತಾರೆ ಮಾಡಿರ್ತಾರೆ ಅಲ್ಲ, ನಾನು ಕನ್ಫರ್ಮಾಗಿ ಹೇಳು. ಮತ್ತು ಅಲ್ಲಿ ಸ್ವಲ್ಪ ಒಳ್ಳೆ ಬಟ್ಟೆಗಳನ್ನ ಹಾಕು, ಈ ರೀತಿ ಹಾಕ್ಬೇಡ. ನೋಡಿ ಅಪ್ಪ, ನಾನು ಇದೇ ಥರ ಬಟ್ಟೆಗಳನ್ನ ಹಾಕ್ತೀನಿ, ಒಪ್ಪಿಗೆ ಇದ್ದರೆ ಹೌದು ಅನ್ನಿ, ಇಲ್ಲ ಅಂದರೆ ಈಗಲೇ ಹೇಳಿ, ನಾನು ಬರೋದಿಲ್ಲ. ನೀನು ಬರಲೇಬೇಕು. ಮತ್ತು ಬಟ್ಟೆಗಳ ಪ್ರಶ್ನೆ ಇರಲಿ, ನೀನು ಬಾ ಅಲ್ಲಿಗೆ, ನಿನ್ನನ್ನು ಹೇಗೆ ಸರಿ ಮಾಡ್ತೀನಿ ಅಂತ ನೋಡು. ಅಲ್ಲಿ ಹೋದ್ಮೇಲೆ ನಿನ್ನನ್ನು ಸೀರೆ ಉಡಿಸ್ದೇ ಇರ್ತೀನಾ ಇಲ್ವಾ ಅಂತ ನೋಡು. ನೋಡೋಣ ಬಿಡಿ, ನೀವು ನನ್ನನ್ನು ಸರಿ ಮಾಡ್ತೀರಾ ಅಥವಾ ನಾನು ನಿಮ್ಮನ್ನು ಸರಿ ಮಾಡ್ತೀನಾ ಅಂತ. ಅಮ್ಮ, ಹಸ್ವಾಗಿದೆ, ಊಟ ಹಾಕು, ನಾನು ಫ್ರೆಶ್ ಆಗಿ ಬಂದೆ. ಶೌರ್ಯ ರೂಮಿನೊಳಗೆ ಹೋದ್ಲು. ಅಪ್ಪ ಕೋಪದಿಂದ ಅವಳು ಹೋದ ದಿಕ್ಕಿನ ಕಡೆ ನೋಡ್ತಾ ನಿಂತರು. ಊಟ ಮಾಡುವಾಗ ಎಲ್ಲರೂ ಸುಮ್ಮನೆ ಊಟ ಮಾಡ್ತಿದ್ರು. ಊಟ ಮುಗಿತಿದ್ದಂತೆ ಅಮ್ಮ ಪಾತ್ರೆಗಳನ್ನು ತೆಗೆಯಲು ಹೋದರು. ಶೌರ್ಯ ಟಿ ವಿ ಮುಂದೆ ಕುಳಿತಿದ್ಲು.
ಹೋಗು, ರೆಡಿಯಾಗು, ಆಗಲೇ ತಡ ಆಗಿದೆ. ಅಪ್ಪ, ನಂದೆಲ್ಲ ರೆಡಿಯಾಗಿದೆ. ಮತ್ತು ನಿಮ್ಮ ತಮ್ಮ ದೊಡ್ಡ ರಾಜಕಾರಣಿ ಅಂತ ಹೇಳ್ತೀರಲ್ಲ, ಹಾಗಾದರೆ ಒಂದು ಹೆಲಿಕಾಪ್ಟರ್ ಕಳ್ಸೋಕೆ ಹೇಳಬೇಕಿತ್ತು ನಿಮ್ಮ ಅಣ್ಣನಿಗೆ. ತರೋಕೇನು ಕಂಜೂಸ್ ಥರ ಟ್ರೈನ್ ಟಿಕೆಟ್ ಕೊಡಿಸಿದ್ದಾರೆ. ಶೌರ್ಯ, ದಾದನಿಗೆ ಏನು ಹೇಳಬಾರ್ದು, ಮೊದಲೇ ಹೇಳ್ತಿದ್ದೀನಿ. ಎಷ್ಟು ಅಹಂಕಾರ ನಿನಗೆ. ದಾದಾ ಮುಂದೆ ಹೋದರೆ ನೋಡು ನೀನು ಬೆಕ್ಕು ಮರಿ ಥರ ಆಗ್ತೀಯಾ. ಇದು ನಿಜ, ಆ ಹಿಟ್ಲರ್ ಮುಂದೆ ಹೋದರೆ ನೀವು ಹಾಗಾಗ್ತೀರಾ. ಆದರೆ ನಾನು ಶೌರ್ಯ ಅಪ್ಪ, ನಾನಂದರೆ ನೀವಲ್ಲ. ನಾನು ಜನರನ್ನು ಸರಿಪಡಿಸೋದಕ್ಕೆ ಬರುತ್ತೆ, ಅದನ್ನು ನಾವು ನೋಡೋಣ. ನೀನು ಬೆಕ್ಕಾಗದೇ ಇದ್ದರೆ ನನ್ನ ಹೆಸರು ಪ್ರತಾಪ್ ರಾವ್ ಮೋಹಿತ್ ಪಾಟೀಲ್ ಅಂತ ಅಲ್ಲ, ನೋಡ್ಕೊ. ಹಾಗಾದರೆ ಇಂದಿನಿಂದಲೇ ಬೇರೆ ಹೆಸರಿನ ಬಗ್ಗೆ ಯೋಚಿಸೋಕೆ ಶುರು ಮಾಡಿ. ಸ್ವಲ್ಪ ಚೆನ್ನಾಗಿರೋ ಹೆಸರು ನೋಡಿ. ನಾನು ರೆಡಿಯಾಗಿ ಬಂದೆ, ನೀವು ರೆಡಿಯಾಗಿ ಇಲ್ಲ ಅಂದರೆ ತಡ ಆಗುತ್ತೆ ಅಂತ ಲುಂಗಿ ಮೇಲೆ ಬರ್ತೀರಾ. ಶೌರ್ಯ ಬ್ಯಾಗ್ ತುಂಬುತ್ತಾ ಇರ್ತಾಳೆ. ಅಷ್ಟರಲ್ಲಿ ಅಮ್ಮ ಬರ್ತಾರೆ. ರೆಡಿ ಆಯ್ತಾ ಕಂದ? ಅಮ್ಮ, ನಿನ್ನ ಬಾಯಿಲಿ ಆಲ್ಮೋಸ್ಟ್ ರೆಡಿಯಾಗಿದೆ. ಹೇಗೂ ನೀನೇ ಬ್ಯಾಗೆಲ್ಲ ತುಂಬಿಸಿದೆಯಲ್ಲ, ನಾನು ಇನ್ನುಳಿದ ಸಾಮಾನುಗಳನ್ನ ತುಂಬ್ತಿದ್ದೀನಿ. ಹಾಂ, ಏನಾಯ್ತಮ್ಮ, ಏನಾದರೂ ಹೇಳಬೇಕಾ ನಿನಗೆ? ಶೌರ್ಯ ಬ್ಯಾಗನ್ನು ಪಕ್ಕಕ್ಕಿಟ್ಟು ಅಮ್ಮನ ಪಕ್ಕದಲ್ಲಿ ಕುಳಿತಲು. ಹೇಳು, ಏನು ಹೇಳಬೇಕಿತ್ತು? ಶೌರ್ಯ, ನನಗೆ ಗೊತ್ತು ನಿನಗೆ ಹಳ್ಳಿಗೆ ಬರೋದಕ್ಕೆ ಇಷ್ಟ ಇಲ್ಲ ಅಂತ, ಆದರೂ ಅಮ್ಮ, ಇಷ್ಟು ವರ್ಷಗಳು ನೀನು ನನ್ನನ್ನು ಎಂದಿಗೂ ಶೌರ್ಯ ಹಳ್ಳಿಗೆ ಬಾ ಅಂತ ಹೇಳಿಲ್ಲ. ಆದರೆ ಈ ಬಾರಿ ಮಾತ್ರ ನೀನು ಹೇಳಿದ್ದೀಯಾ, ಅದಕ್ಕೆ ನಾನು ನಿನ್ನ ಮಾತಿನಿಂದಾಗಿ ನಿನ್ನ ಜೊತೆ ಬರ್ತೀನಿ. ಆದರೆ ನಾನು ಇಷ್ಟೇ ಹೇಳ್ತೀನಿ, ನಾನು ತಪ್ಪು ಏನನ್ನು ಸಹಿಸೋದಿಲ್ಲ. ನನಗೆ ಆ ಊರು ಇಷ್ಟ ಇಲ್ಲ ಅಮ್ಮ, ಅದರ ಹಿಂದಿನ ಕಾರಣ ನಿನಗೆ ಗೊತ್ತು. ಹೌದು ಕಂದ, ಆದರೆ ಕಂದ, ದೊಡ್ಡವರಿಗೆ ಮಾತು ತಿರುಗ್ಸ ಮಾತಾಡಬಾರ್ದು. ಅಪ್ಪನಿಗೆ ಎಷ್ಟು ತಿರುಗಿಸಿ ಮಾತಾಡ್ತೀಯ ನೀನು? ಅಲ್ಲಿಗೆ ಹೋದಾಗ ನೀನು ನಿನ್ನ ಮೇಲೆ ಹೇಗೆ ಸಂಯಮ ಕಾಪಾಡ್ಕೊಳ್ತೀಯ ಕಂದ? ಅಮ್ಮ, ನಿಂಗೆ ನಿಜವಾಗಿಯೂ ಹಾಗೆ ಅನಿಸುತ್ತಾ ನನಗೆ ಅವರ ಜೊತೆ ಹಾಗೆ ಮಾತಾಡೋಕೆ ಇಷ್ಟ ಅಂತ? ಇಲ್ಲ, ನನಗೂ ಅನಿಸುತ್ತೆ ಬೇರೆ ಹೆಣ್ಮಕ್ಳಾಗೆ ನನ್ನ ಅಪ್ಪನು ನನ್ನ ಜೊತೆ ಪ್ರೀತಿಯಿಂದ ಮಾತಾಡಬೇಕು ಅಂತ. ಆದರೆ ಅವರು ನನ್ನ ಜೊತೆ ಒಬ್ಬ ವೈರಿಯಂತೆ ವರ್ತಿಸ್ತಾರೆ. ನಾನು ಏನು ತಪ್ಪು ಮಾಡಿದ್ದೀನಿ ಹೇಳು? ನನಗೆ ಯಾರ ಮೇಲೂ ಅನ್ಯಾಯ ಆಗೋದು ಇಷ್ಟ ಆಗೋದಿಲ್ಲ, ಅದಕ್ಕೆ ನಾನು ಸಹಾಯ ಮಾಡ್ತೀನಲ್ವ? ಹಾಗಾದರೆ ಇದರಲ್ಲಿ ನನ್ನ ತಪ್ಪೇನಿದೆ? ಅವರಿಗೆ ನಾನು ಊಟದಿಂದ ಹಿಡಿದು ನಾನು ಹಾಕೋ ಬಟ್ಟೆವರೆಗೂ ಎಲ್ಲದರಲ್ಲೂ ಸಮಸ್ಯೆ, ಅದಕ್ಕೆ ಜಗಳ ಆಗುತ್ತೆ ನಮ್ಮ ನಡುವೆ. ಕಂದ, ಇದು ಪುರುಷ ಪ್ರಧಾನ ಸಂಸ್ಕೃತಿ. ಜಗತ್ತು ಎಷ್ಟೇ ಬದಲಾದರೂ ಕೆಲವು ವಿಷಯಗಳು ಹಾಗೇ ಇವೆ ಇನ್ನು. ಅದಕ್ಕೆ ತಾನೇ ನಾನು ನಿನ್ನನ್ನು ಹೀಗೆ ಬೆಳೆಸಿದ್ದು. ನಿನಗೆ ಗೊತ್ತು ನಿನ್ನಲ್ಲಿ ನನಗೆ ಯಾವ ವಿಷಯ ಅತಿ ಹೆಚ್ಚು ಇಷ್ಟ ಅಂತ. ಯಾವುದಮ್ಮ? ನೀನು ಎಷ್ಟೇ ಕೋಪಗೊಂಡ್ರೂ ಶಾಂತ ಮನಸ್ಸಿನಿಂದ ಪರಿಸ್ಥಿತಿಯನ್ನು ನಿಭಾಯಿಸ್ತೀಯ, ಎಂದಿಗೂ ಅವಸರ ಮಾಡಲ್ಲ. ಮತ್ತು ನಿನ್ನ ಈ ಗುಣವೇ ನಿನಗೆ ಮುಂದಕ್ಕೆ ಉಪಯುಕ್ತವಾಗುತ್ತೆ. ನೀನು ನಿನ್ನ ಅಪ್ಪನ ಜೊತೆ ಎಷ್ಟು ಜಗಳವಾಡಿದ್ರು, ಎಷ್ಟು ತಮಾಷೆ ಮಾಡಿದ್ರು, ಆದರೂ ನಿನ್ನ ಕಣ್ಣಲ್ಲಿ ನನಗೆ ಅವರ ಬಗ್ಗೆ ದ್ವೇಷ ಎಂದಿಗೂ ಕಾಣಿಸಿಲ್ಲ. ಮತ್ತು ನಿನ್ನ ಇದೇ ಗುಣ ನನಗೆ ಇಷ್ಟ. ಎಷ್ಟೇ ಕೆಟ್ಟ ಸಮಯ ಬರಲಿ, ಮನುಷ್ಯನಲ್ಲಿ ಸಹನೆ ಇರಬೇಕು. ಮತ್ತು ಅದು ನಿನ್ನಲ್ಲಿ ಖಂಡಿತ ಇದೆ. ಎದುರಿಗಿರುವವರನ್ನ ಕೇವಲ ನೋಟದಿಂದಲೇ ಮಂಜುಗಡ್ಡೆ ಮಾಡೋ ಶಕ್ತಿ ನಿನ್ನಲ್ಲಿದೆ. ನನಗೆ ಗೊತ್ತು, ಹೀಗೆ ಇರು. ನಾನು ಯಾವಾಗಲೂ ನಿನ್ನ ಜೊತೆ ಇರ್ತೀನಿ ನನ್ನ ಕಂದ.
Thanks ಅಮ್ಮ. ಆದರೆ ಅಮ್ಮ, ನಿನ್ನ ಈ ಊರಿನ ಪ್ರಯಾಣದಿಂದ ನನ್ನ ಕೆಲಸಗಳಿಗೆ ಸಮಸ್ಯೆ ಆಗುತ್ತಮ್ಮ. ಏನು ಮಾಡೋದು ಕಂದ, ನೀನು ಬರೋದು ಅವಶ್ಯಕವಲ್ದಿದ್ದರೆ ಕರ್ಕೊಂಡು ಹೋಗ್ತಿರ್ಲಿಲ್ಲ. ಆದರೆ ಮೂರು ನಾಲ್ಕು ವರ್ಷ ನಾನು ಕೂಡ ಹೋಗಿಲ್ಲ, ಅದಕ್ಕೆ ಅಲ್ಲಿ ಎಲ್ಲರೂ ಬೇಸರಗೊಂಡಿದ್ದಾರೆ. ಅಪ್ಪ, ಓ ಜಾನಕಿಬಾಯಿ, ಮಾತುಕತೆ ಮುಗ್ದಿದ್ರೆ ಹೊರಡೋಣ, ಮಗಳು ನಿಮ್ಮ ಜೊತೆಯಲ್ಲೇ ಇರ್ತಾಳೆ. ಅಮ್ಮ ಮತ್ತು ಶೌರ್ಯ ಹೊರಗೆ ಬಂದರು. ರವಿ, ಈ ಬ್ಯಾಗನ್ನು ಗಾಡೀಲಿ ಹಾಕು, ಹೊರಡೋದಕ್ಕೆ ತಡ ಆಗುತ್ತೆ. ಸರಿ ಅಪ್ಪೋರೆ. ರವಿ ಬ್ಯಾಗನ್ನು ಗಾಡಿಯದಕ್ಕೆ ಹಾಕಲು ಹೋಗ್ತಾನೆ. ಆದರೆ ಒಂದು ಬ್ಯಾಗ್ ಅವನಿಂದ ಎತ್ತಲು ಆಗೋದಿಲ್ಲ. ಏನು ರವಿ, ಬ್ಯಾಗ್ ಎತ್ತೋದಕ್ಕಾಗ್ತಿಲ್ಲ ಅನ್ಸುತ್ತೆ? ತಾಯಿ ಸಾಹೇಬ್ರೆ, ಹೌದು, ಅದಕ್ಕೆ ಹೇಳೋದು ಸ್ವಲ್ಪ ವ್ಯಾಯಾಮ ಮಾಡು. ಆದರೆ ನೀನೆಲ್ಲಿ ಮಾಡ್ತೀಯಾ? ನಿನ್ನ ಹೊಟ್ಟೆ ಕೂಡ ನಮ್ಮಪ್ಪನ ಹಾಗೆ ದೊಡ್ಡದಾಗಿದೆ. ಮಾತು ಕಡಿಮೆ ಮಾಡು ಸ್ವಲ್ಪ. ಅಷ್ಟೊಂದು ಏನಿದೆ ಆ ಬ್ಯಾಗ್ನಲ್ಲಿ? ಅಪ್ಪ, ಅದರಲ್ಲಿ ಡಂಬಲ್ಸ್ ಇವೆ. ಏನು ಈಗ ಅದ್ಯಾಕೆ? ಯಾಕೆಂದರೆ ನಿಮ್ಮ ಪ್ರೀತಿಯ ಹಳ್ಳಿಯಲ್ಲಿ ಜಿಮ್ಸ್ ಸೌಲಭ್ಯ ಎಲ್ಲಿದೆ? ನನಗಲ್ಲಿ ವರ್ಕೌಟ್ಗಾಗಿ ಸ್ವಲ್ಪ ಸಾಮಾನು ಬೇಡವೆ? ಹೌದಾ, ಹಾಗಾದರೆ ಪಂಚಿಂಗ್ ಬ್ಯಾಗ್ ಕೂಡ ತೆಗೆದುಕೋ, ಅದನ್ಯಾಕೆ ಇಟ್ಟಿದೀಯಾ? ಅಯ್ಯೋ, ನಿಮ್ಮ ಹಿಟ್ಲರ್ ಮನೆಯಲ್ಲಿ ನನಗೆ ಜೀವಂತ ಪಂಚಿಂಗ್ ಬ್ಯಾಗ್ಗಳು ಸಿಗುತ್ತೆ, ಅವುಗಳನ್ನ ಬಿಟ್ಟು ಈ ನಿರ್ಜೀವ ಪಂಚಿಂಗ್ ಬ್ಯಾಗ್ ಏನು ಉಪಯೋಗ? ನಿನ್ನ ಬಾರೆ, ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ. ಬನ್ನಿ, ಗಾಡಿಯಲ್ಲಿ ಕುಳಿತುಕೊಳ್ಳಿ. ಮೂವರು ಸ್ಟೇಷನ್ ಕಡೆ ಹೊರಟರು. ಸ್ವಲ್ಪ ಸಮಯದ ನಂತರ ರೈಲಿನ ಘೋಷಣೆಯಾಯಿತು. ರೈಲು ಪ್ಲ್ಯಾಟ್ಫಾರ್ಮ್ಗೆ ಬಂದು ನಿಂತಿತ್ತು. ಆಗ ರವಿ ಎಲ್ಲ ಸಾಮಾನುಗಳನ್ನ ರೈಲಿಗೆ ಹಾಕ್ತಾ ಮೂವರು ತಮ್ಮ ತಮ್ಮ ಸೀಟ್ಗಳಲ್ಲಿ ಬಂದು ಕುಳಿತರು. ರಾತ್ರಿ ಸಮಯವಾಗಿದ್ದರಿಂದ ಶೌರ್ಯ ಅಮ್ಮನಿಗೆ ಗುಡ್ ನೈಟ್ ಹೇಳಿ ಮಲಗಲು ಹೋದ್ಲು. ಹಾಡುಗಳನ್ನ ಕೇಳ್ತಾ ಯಾವಾಗ ನಿದ್ರೆ ಬಂತು ಎಂದು ಅವಳಿಗೆ ಗೊತ್ತಾಗಲಿಲ್ಲ. ರೈಲು ತನ್ನ ದೂರವನ್ನು ಕ್ರಮಿಸ್ತಿತ್ತು ಮತ್ತು ಶೌರ್ಯ ಆರಾಮಾಗಿ ಶಾಂತವಾಗಿ ಮಲಗಿದ್ಲು. ಬಹುಶಃ ಇನ್ನು ಮುಂದೆ ಕನಿಷ್ಠ ಮೂರ್ನಾಲ್ಕು ತಿಂಗಳು ಅವಳಿಗಿಂತ ನಿದ್ರೆ ಸಿಗುತ್ತೋ ಇಲ್ವೋ ಹೇಳೋದಕ್ಕೆ ಸಾಧ್ಯವಿರಲಿಲ್ಲ. ಶೌರ್ಯಳ ಶೌರ್ಯಗಾಥೆ ಈಗಷ್ಟೇ ಪ್ರಾರಂಭವಾಗಿತ್ತು. ಯಾವಾಗಲೂ ಹಾಗೆ ಶೌರ್ಯಾಳಿಗೆ ಬೆಳಗ್ಗೆ ಎಚ್ಚರವಾಯಿತು. ತಲುಪಲು ಇನ್ನೂ ಅರ್ಧ ಗಂಟೆಯಾದರೂ ಇತ್ತು. ಅವಳೆದ್ದು ಫ್ರೆಶ್ ಆಗಿ ಧ್ಯಾನ ಮಾಡಲು ಕುಳಿತಳು. ಅದು ಅವಳ ದಿನಚರಿಯ ಭಾಗವಾಗಿತ್ತು. ಧ್ಯಾನ ಮತ್ತು ವ್ಯಾಯಾಮವನ್ನು ತಪ್ಪದೆ ಮಾಡ್ತಿದ್ಲು. ಧ್ಯಾನ ಮಾಡಿ ಮುಗಿದ ನಂತರ ಅವಳು ಅಮ್ಮನನ್ನು ಕರೆದ್ಲು. ಅಮ್ಮ, ಹೇಳ್ತೀಯಾ ಇಲ್ವಾ, ಈಗ ಇಳಿಯೋ ಸಮಯ ಆಯಿತು. ಅರೇ, ಬೆಳಗ್ಗೆ ಆಗೋಯ್ತಾ? ಮತ್ತು ನೀನು ಯಾವಾಗ ಎದ್ದೆ? ಈಗಷ್ಟೇ ಸ್ವಲ್ಪ ಸಮಯ ಆಯಿತು. ಸರಿ, ನೀನು ಅಪ್ಪನ್ನ ಕರಿ, ನಾನು ಕರೆದರೆ ಸುಮ್ಮನೆ ಬೈತಾ ಕುಳಿತಿರ್ತಾರೆ. ಅಮ್ಮ ಪ್ರತಾಪ್ರವರನ್ನ ಎಬ್ಬಿಸ್ತಾಳೆ. ಇಬ್ಬರು ಫ್ರೆಶ್ ಆಗ್ತಾರೆ. ಅಷ್ಟರಲ್ಲಿ ಶೌರ್ಯ ಸಾಮಾನುಗಳನ್ನ ಹೊರಗೆ ತೆಗಿತಾಳೆ. ಹತ್ತು ನಿಮಿಷಗಳಲ್ಲಿ ಗಾಡಿ ಸ್ಟೇಷನ್ಗೆ ಬಂದು ನಿಲ್ಲುತ್ತೆ. ಮೂವರು ಗಾಡಿಯಿಂದ ಇಳಿತಾರೆ. ಅಷ್ಟರ ಡ್ರೈವರ್ ಮುಂದೆ ಬಂದು, ಮಾಲೀಕರೇ, ಗಾಡಿ ಹೊರಗೆ ನಿಂತಿದೆ, ನೀವು ಮುಂದೆ ಹೋಗಿ, ನಾನು ಸಾಮಾನು ತರ್ತೇನೆ. ಒಬ್ಬನೇ ಸಾಮಾನು ಎತ್ತೋದನ್ನು ನೋಡಿ ಶೌರ್ಯ ಸ್ವಲ್ಪ ಸಾಮಾನು ತನ್ನ ಕೈಗೆ ತೆಗೆದುಕೊಳ್ತಾಳೆ. ಬೇಡ ತಾಯಿ, ನಾನದನ್ನು ತೆಗೆದುಕೊಳ್ತೀನಿ, ಮಾಲೀಕರು ನೋಡಿದ್ರೆ ತೊಂದರೆ ಆಗ್ಬೋದು. ಅಂಕಲ್, ಈ ಡಂಬಲ್ಗಳು ತುಂಬ ಭಾರ ಆಗಿದೆ, ನೀವೊಬ್ಬರು ಇಷ್ಟೆಲ್ಲ ಹೇಗೆ ಎತ್ತೀರಿ? ಮಾಲೀಕರು ಏನಾದರೂ ಹೇಳಿದ್ರೆ ನಾನು ಉತ್ತರ ಕೊಡ್ತೀನಿ.
ನೀವು ತುಂಬ ಒಳ್ಳೆಯವರು, ಮುಂದೆ ಹೋಗಿ, ನಾನು ಬಂದೆ. ಶೌರ್ಯ ಗಾಡಿ ಡಿಕ್ಕಿ ತೆರೆದು ಸಾಮಾನು ಒಳಗಿಟ್ಟು ತಿರುಗಿದ್ಲು. ಪ್ರತಾಪ್, ಓ ಮೇಡಮ್, ಎಲ್ಲಿಗೆ ಹೊರಟ್ರಿ? ಐದು ನಿಮಿಷದಲ್ಲಿ ಬಂದೆ. ಶೌರ್ಯ ಬೇಗನೆ ಹೊರಟು ಹೋದ್ಲು. ಏನು ಮಾಡೋದು ಈ ಹುಡುಗಿಯನ್ನು? ಕನಿಷ್ಠ ಈಗಲಾದರೂ ಅವಳಿಗೆ ಸರಿಯಾಗಿ ನಡ್ಸ್ಕೊಳ್ಳೋದಕ್ಕೆ ಹೇಳು. ಬಂದ ತಕ್ಷಣ ಶುರುವಾಯಿತು. ಜಾನಕಿಯವರು, ಹೇಳ್ತೀನಿ. ಅಷ್ಟರಲ್ಲಿ ಕೆಲಸದವ ಸಾಮಾನು ತಂದು ಡಿಕ್ಕಿಯಲ್ಲಿಟ್ಟ. ಮಾಲೀಕರೇ ಹೊರಡೋಣವೆ? ನಿಲ್ಲು ಮಾರಾಯ, ಈ ಹುಡುಗಿ ಎಲ್ಲಿಗೆ ಹೋದ್ಲೋ ಏನೋ ಗೊತ್ತಿಲ್ಲ. ಹದಿನೈದರಿಂದ ಇಪ್ಪತ್ತು ನಿಮಿಷಗಳಲ್ಲಿ ಶೌರ್ಯ ಬಂದಳು. ಆದರೆ ಬೈಕ್ನಲ್ಲಿ ಅವಳು ಬೈಕ್ನಲ್ಲಿರೋದನ್ನು ನೋಡಿದ ತಕ್ಷಣ ಪ್ರತಾಪ್ ರಾವ್ ಕೋಪಗೊಂಡರು. ಅವ್ರ ಗಾಡಿಯಿಂದ ಇಳಿದು, ಈ ಬೈಕ್ ಎಲ್ಲಿಂದ ತಂದೆ? ಇದೆಲ್ಲ ಏನು? ಈಗ ಇಲ್ಲಿ ಬಂದು ಕಳ್ಳತನ ಮಾಡಲಿಕ್ಕೆ ಹೊರಟಿದ್ಯಾ? ಏನು ಅಂತ ಮಾತಾಡ್ತೀರಿ? ಇದು ನಾನು ಹೊಸ ಬೈಕ್, ಈಗ ಇಲ್ಲಿ ಬೈಕ್ ಎಲ್ಲಿ ಸಿಗುತ್ತೆ? ಇಲ್ಲಿನ ರಸ್ತೆಗಳಲ್ಲಿ ಬುಲೆಟ್ ಓಡಿಸೋದಕ್ಕೆ ಆಗೋದಿಲ್ಲ ಅಂತ ಬೈಕ್ ತಂದೆ. ಟ್ರೈನ್ಗೆ ಪಾರ್ಸೆಲ್ ಮಾಡಿಸಿದ್ದೆ ನಾನು. ಆದರೆ ನಿನಗೇನು ಅಗತ್ಯ ಇತ್ತು ಇದ್ರದ್ದು? ಜನರು ಏನು ಅನ್ಕೋತಾರೆ? ಗ್ರಾಮದಲ್ಲಿ ನಮ್ಗೆ ಎಷ್ಟು ಗೌರವ ಇದೆ, ಎಷ್ಟು ಗೌರವಿಸ್ತಾರೆ ಗೊತ್ತಾ ನಿನಗೆ? ಕೂಲಾಗಿರಿ, ಯಾಕೆ ನಿಮ್ಮ ಬಿ ಪಿಯನ್ನು ಹೆಚ್ಚಿಸ್ಕೊಳ್ತೀರಾ? ನನಗೆ ಬೈಕ್ ಇಲ್ಲದೆ ಇರೋದಕ್ಕಾಗೋದಿಲ್ಲ ಅಂತ ನಿಮ್ಗೆ ಗೊತ್ತಿದೆ ಅಲ್ವಾ? ಸುಮ್ಮನೆ ಬೆಳಗ್ಗೆಯಿಂದ ವಾದ ಮಾಡ್ತಾ ಕುಳ್ತಿದ್ದೀರಿ. ಮತ್ತು ಆ ಜನರು ನಿಮ್ಮನ್ನು ಗೌರವಿಸ್ತಾರೋ ಅಥವಾ ನೀವು ಬಲವಂತವಾಗಿ ಅವರನ್ನು ಗೌರವಿಸುವಂತೆ ಮಾಡ್ತೀರೋ ಅದು ನಂಗೆ ಚೆನ್ನಾಗಿ ತಿಳಿದಿದೆ. ಆದ್ದರಿಂದ ದಯವಿಟ್ಟು ನಿಮ್ಮ ನಾಟಕವನ್ನು ನಿಲ್ಲಿಸಿ. ಅಥವಾ ನಿಮ್ಮ ಪ್ರಾಣಪ್ರಿಯ ಸಹೋದರ ನಿಮ್ಗಾಗಿ ಕಾಯ್ತಿದ್ದಾನೆ, ಈಗ ನಡೀರಿ. ನಿನ್ನಂತಹ ಮಗಳಿರೋದೇ ಮಹಾಪಾಪ. ಧನ್ಯವಾದಗಳು. ನಾನು ಏನು ಹೇಳ್ತೀನಿ ಅಂದರೆ, ನೀವು ನನ್ನೊಂದಿಗೆ ಬೈಕ್ನಲ್ಲಿ ಬರ್ತೀರಾ? ನಾವು ಸ್ಟೈಲಾಗಿ ಹೋಗೋಣ. ಪ್ರತಾಪ್ರಾವ್ ಮೋಹಿತ್ ಪಾಟೀಲ್ರು ಬೈಕ್ನಲ್ಲಿ ಎಂಟ್ರಿ ಎಷ್ಟು ಚೆನ್ನಾಗಿರುತ್ತೆ. ನಿನ್ನ ಗಾಡಿಗೆ ಬೆಂಕಿ ಹಾಕ, ನಾನು ನಿನ್ನ ಗಾಡೀಲಿ ಬರೋದಿಲ್ಲ. ನಾನು ಒಂದು ದಿನ ನಿಮ್ಮನ್ನು ನನ್ನ ಬೈಕ್ನಲ್ಲಿ ಕೂರಿಸ್ತಿದ್ರೆ ನನ್ನ ಹೆಸರು ಶೌರ್ಯ ಅಲ್ಲ. ನೋಡೋಣ, ಈಗ ನಡಿ. ಗಾಡಿಯಲ್ಲಿ ಕುಳಿತರು ಮತ್ತು ಗಾಡಿ ಗ್ರಾಮದ ಕಡೆ ಹೊರಡ್ತು. ಶೌರ್ಯ ಕೂಡ ಅವರ ಗಾಡಿ ಹಿಂದೆ ಇದ್ಲು. ಬೆಳಗಿನ ತಂಪು ಗಾಳಿಯಿಂದ ಅವಳ ಮನಸ್ಸು ಪ್ರಸನ್ನವಾಗಿತ್ತು. ಹಲವು ವರ್ಷಗಳ ನಂತರ ಇಂಥ ಸುಂದರ ಬೆಳಿಗ್ಗೆ ಅವಳ ಪಾಲಿಗೆ ಬಂದಿತ್ತು. ಕಿವಿಗೆ ಹೆಡ್ಫೋನ್ ಹಾಕೊಂಡು ಅವಳು ಗಾಡಿ ಓಡಿಸ್ತಿದ್ಲು. ಕೂದಲು ಉದ್ದವಿದ್ದ ಕಾರಣ ಅವಳು ಅವುಗಳನ್ನ ಸುತ್ತಿ ಸಿಕ್ಕಿಸ್ಕೊಂಡಿದ್ಲು. ಆದರೂ ಗಾಳಿಯಿಂದ ಕೂದಲಿನ ಎಳೆಗಳು ಅವಳ ಕೆನ್ನೆ ಮೇಲೆ ಬೀಳ್ತಿದ್ವು. ಅವಳೆಷ್ಟೇ ರೌಡಿಯಂತಿದ್ದರೂ ನೋಡಲು ಮಾತ್ರ ಸಂಪೂರ್ಣವಾಗಿ ಸೂಕ್ಷ್ಮವಾದ ಗೊಂಬೆಯಂತಿದ್ಲು. ವಿಶೇಷವಾಗಿ ಅವಳ ಕಂದು ಕಣ್ಣುಗಳು ಮತ್ತು ಅವಳ ತುಟಿಗಳು. ತುಟಿಗಳು ಸಂಪೂರ್ಣವಾಗಿ ಗುಲಾಬಿ. ಯಾರಾದರೂ ನೋಡಿದರೆ ಅವಳ ಕಣ್ಣುಗಳು ಮತ್ತು ಸೂಕ್ಷ್ಮ ತುಟಿಗಳಿಗೆ ಮರುಳಾಗ್ತಾ ಇದ್ರು. ಅವಳಿಗೆ ತನ್ನ ಸೌಂದರ್ಯದ ಅರಿವಿರಲಿಲ್ಲ. ಈಗ ಅವಳಿಗೆ ಅರಿವು ಮೂಡಿಸುವ ಅವಳ ಹೀರೋ ಅವಳನ್ನು ಭೇಟಿಯಾಗಲಿದ್ದಾನೆ. ಅದು ಬೇರೆ ಮಾತು. ನಮ್ಮ ಕಥೆಯ ಹೀರೋ ಮುಕ್ಕಾಲು ಗಂಟೆಯಲ್ಲಿ ಗಾಡಿ ಗ್ರಾಮವನ್ನು ಪ್ರವೇಶಿಸಿತು. ಫೋರ್ ವೀಲರ್ ಹಿಂದೆ ಶೌರ್ಯಾಳ ಬೈಕಿತ್ತು. ಗ್ರಾಮದ ಜನರು ತಮ್ಮ ದೈನಂದಿನ ಕೆಲಸಗಳಲ್ಲಿ ತೊಡಕೊಂಡಿದ್ರು. ಪ್ರತಾಪರಾವ್ ಅವರನ್ನು ನೋಡಿದ ತಕ್ಷಣ ಅನೇಕರು ಅವರಿಗೆ ರಾಮ್ ರಾಮ್ ಹೇಳಿದ್ರು. ಆದರೆ ಶೌರ್ಯಾಳನ್ನು ನೋಡಿದ ತಕ್ಷಣ ಎಲ್ಲರೂ ಗುಜುಗುಜು ಎಂದು ಮಾತನಾಡಲು ಪ್ರಾರಂಭಿಸಿದರು. ಕೊನೆಗೆ ಅದು ಹಳ್ಳಿ. ಅಲ್ಲಿ ಇಂದಿಗೂ ಹೆಣ್ಣುಮಕ್ಕಳು ಸೀರೆ ಅಥವಾ ಪಂಜಾಬಿ ಡ್ರೆಸ್ನಲ್ಲಿ ತಿರುಗಾಡ್ತಿದ್ರು. ಪ್ರತಾಪರಾವ್ ಗಾಡಿಯಿಂದ ಇಳಿದರು. ಜಾನಕಿಬಾಯಿ ಕೂಡ ಹೊರಗೆ ಬಂದರು. ಅವರ ಬೆನ್ನ ಹಿಂದೆ ಶೌರ್ಯ ಅವರ ಹಿಂದೆ ಬಂದು ನಿಂತಳು. ಓ ಪಾಟೀಲ್ರವರೇ, ಆರತಿ ತಟ್ಟೆ ತೆಗೆದುಕೊಂಡು ಬನ್ನಿ. ಚಿಕ್ಕ ಮಾವ ಬಂದಿದ್ದಾರೆ, ಬೇಗ ಬನ್ನಿ ಬನ್ನಿ. ರಾವ್ ಪಾಟೀಲ್. ಓ ಬಂದೆ. ಪಾಟೀಲರು ಹೊರಗೆ ಬಂದರು. ಅವರು ಮೂವರನ್ನ ಆರತಿ ಮಾಡುವ ಒಳಗೆ ಕರೆದುಕೊಂಡು ಹೋದರು. ಪಾಟೀಲರ ಮನೆ ತುಂಬ ಭವ್ಯವಾಗಿತ್ತು. ಅವರ ಪಾಟೀಲಿಕೆಯ ಐಷಾರಾಮಿ ವೈಭವದ ಸಾಕ್ಷಿಯಾಗಿತ್ತು. ಪ್ರತಾಪರಾವ್ ಮತ್ತು ಜಾನಕಿಬಾಯಿ ರಾವ್ ಮತ್ತು ಅವರ ಪತ್ನಿ ಯಮುನಾಬಾಯಿ ಅವರ ಕಾಲುಗಳಿಗೆ ನಮಸ್ಕರಿಸಿದರು. ಶೌರ್ಯ ಕೂಡ ಅವರ ಕಾಲುಗಳಿಗೆ ನಮಸ್ಕರಿಸಿದ್ಲು. ಅಷ್ಟರಲ್ಲಿ ಶ್ರೇಯಾ ಹೊರಗೆ ಬಂದು ಪ್ರತಾಪರಾವ್ ಮತ್ತು ಜಾನಕಿಬಾಯಿ ಅವರ ಕಾಲುಗಳನ್ನು ನೀರಿನಿಂದ ತೊಳೆದು ಬಟ್ಟೆಯಿಂದ ಒರೆಸಿ ಅವರ ಕಾಲುಗಳಿಗೆ ನಮಸ್ಕರಿಸಿದ್ಲು. ಶೌರ್ಯಾಳಿಗೆ ಸ್ವಲ್ಪ ವಿಚಿತ್ರ ಅನ್ನಿಸ್ತು. ಅವಳು ಶೌರ್ಯಳ ಕಾಲುಗಳ ಮೇಲೆ ನೀರು ಸುರಿಯಲು ಹೋದಾಗ ಶೌರ್ಯ ಬಾಗಿ ಅವಳನ್ನು ಎಬ್ಬಿಸಿದ್ಲು. ಬೇಡ, ದಯವಿಟ್ಟು, ನನಗಿದು ಇಷ್ಟ ಆಗೋದಿಲ್ಲ. ಮತ್ತು ನೀವು ನನಗಿಂತ ದೊಡ್ಡವರು, ನಾನು ನಿಮ್ಮ ಕಾಲು ಮುಟ್ಟಬೇಕು, ನೀವಲ್ಲ. ಶೌರ್ಯ ಬಾಗಿ ಶ್ರೇಯಾಳ ಕಾಲುಗಳಿಗೆ ನಮಸ್ಕರಿಸಿದ್ಲು. ಶ್ರೇಯಾಳ ಕಣ್ಣುಗಳು ತುಂಬಿ ಬಂದವು. ಶೌರ್ಯ, ಇದು ನಮ್ಮನೆ ಪದ್ಧತಿ. ಕ್ಷಮಿಸಿ ಚಿಕ್ಕಪ್ಪ, ಆದರೆ ಇಂತಹ ಪದ್ಧತಿಗಳು ನಾನು ಒಪ್ಪೋದಿಲ್ಲ. ವಿರೋಧದ ಕಿಡಿ ಹೊತ್ಕೊಂಡಿತ್ತು. ಈಗ ಈ ಕಿಡಿ ಕಾಡ್ಗಿಚ್ಚಾಗಿ ಬದಲಾಗುವುದೋ ಅಥವಾ ಹಾಗೆಯೇ ನಂದಿ ಹೋಗುವುದೋ ಎಂಬುದನ್ನು ಬರೋ ಸಮಯವೇ ನಿರ್ಧರಿಸುತ್ತೆ. ಶೌರ್ಯ, ಅಡ್ಡ ಉತ್ತರ ಕೊಡಬೇಡ, ಅವರು ನಿನ್ನ ಚಿಕ್ಕಪ್ಪ. ಪ್ರತಾಪ್ ಶಾಂತರಾಗಿ, ಅವರಿನ್ನೂ ಚಿಕ್ಕವರು, ಈಗ ಇಲ್ಲಿಗೆ ಬಂದಿದ್ದಾರೆ, ನಮ್ಮ ಆಚಾರ ವಿಚಾರಗಳನ್ನ ಕಲ್ತ್ಕೋತಾಳೆ. ಸರಿ, ನೀವೆಲ್ಲರೂ ಹೋಗಿ ತಯಾರಾಗಿ ಬನ್ನಿ ಎಂದು ಒಟ್ಟಿಗೆ ಚಹಾ ಕುಡಿಯೋಣ. ಇವರಿಗೆ ಅವರ ಕೋಣೆಗಳನ್ನ ತೋರಿಸು. ಚಿಕ್ಕಪ್ಪ, ಒಂದು ವಿನಂತಿ ಇತ್ತು. ಹೇಳು ಮಗಳೇ. ನನಗೆ ಮೇಲಿನ ಕೋಣೆ ಸಿಗುತ್ತಾ? ಮೇಲಿನ ಕೋಣೆಯ ಹೆಸರು ಕೇಳಿದ ತಕ್ಷಣ ಎಲ್ಲರ ಮುಖದ ಬಣ್ಣ ಆರಿ ಹೋಯಿತು, ವಿಶೇಷವಾಗಿ ಶ್ರೇಯಾಳ. ಅವು ಸ್ವಚ್ಛವಾಗಿಲ್ಲ ಮತ್ತು ಅವು ಮುಚ್ಚಿರುತ್ತೆ. ಸುಬಾನ್, ನಾನು ಸ್ವಚ್ಛ ಮಾಡ್ತೀನಿ. ಒಮ್ಮೆ ಹೇಳಿದ್ರೆ ಅರ್ಥ ಆಗೋದಿಲ್ವ ನಿನಗೆ? ಅಯ್ಯೋ, ಸ್ವಲ್ಪ ಕೋಪ ಕಡಿಮೆ ಮಾಡ್ಕೊಳ್ತೀರಾ? ಮತ್ತು ನಾನು ಕೇವಲ ಇರೋದಕ್ಕೆ ಮಾತ್ರ ಮೇಲಿನ ಕೋಣೆಯನ್ನು ಕೇಳಿದ್ದೇನೆ. ನೀವು ನಿಮ್ಮ ಆಸ್ತಿಯಲ್ಲಿ ಅರ್ಧ ಪಾಲು ಕೇಳಿದಂತೆ ಯಾಕೆ ಕೋಪ ಮಾಡ್ಕೋತಾ ಇದ್ದೀರಾ ಎಂದ ಶೌರ್ಯಾಳ ಮಾತಿಗೆ ಪ್ರಸಕ್ತ ನಗಲು ಪ್ರಾರಂಭಿಸಿದ್ಲು. ಸುಬನಾರಾವ್ ಕೋಪದಿಂದ ಅವಳ ಕಡೆ ನೋಡಿದ ತಕ್ಷಣ ಅವಳು ತಲೆ ತಗ್ಗಿಸಿ ನಿಂತಳು. ಪ್ರಜಕ್ತ, ಇವಳನ್ನು ಮೇಲಿನ ಕೋಣೆಗೆ ಕರ್ಕೊಂಡು ಹೋಗು, ರಾವ್ ಕೋಪದಿಂದಲೇ ಹೇಳಿದನು. ಪ್ರಸಕ್ತ ಶೌರ್ಯಾಳನ ಮೇಲಿನ ಕೋಣೆಗೆ ಕರ್ಕೊಂಡು ಹೋದಳು. ಕೋಣೆಗೆ ಬರ್ತಿದ್ದಂತೆ ಪ್ರಸಕ್ತ ಶೌರ್ಯಾಳನ್ನು ಅಪ್ಕೊಂಡು, ಹೇಗಿದೆಯಾ ಚಿನ್ನು?
ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ದೀಯಾ? ನಾನು ಚೆನ್ನಾಗಿದ್ದೀನಿ ಕಣೆ. ಮತ್ತು ಏನು ಇಷ್ಟು ವರ್ಷಗಳಲ್ಲಿ ನಿನಗೆ ನನ್ನ ನೆನಪೇ ಬರಲಿಲ್ಲ? ನಾನು ನಿನ್ನ ತುಂಬ ಮಿಸ್ ಮಾಡಿಕೊಂಡೆ. ಕ್ಷಮಿಸು ಪ್ರಾಜು, ಆದರೆ ನಿನಗೆ ಕಾರಣ ಗೊತ್ತಿದೆ ಅಲ್ವಾ? ಹ್ಞೂ ಸರಿ ಬಾ, ತಯಾರಾಗಿ ಕೆಳಗೆ. ಊಟ ಆದಮೇಲೆ ನಿರಾಳವಾಗಿ ಮಾತನಾಡೋಣ. ಪ್ರಜಕ್ತ ಕೆಳಗೆ ಹೊರಟು ಹೋದ್ಲು. ಸ್ವಲ್ಪ ಹೊತ್ತಿನಲ್ಲಿ ಶೌರ್ಯ ತಯಾರಾಗಿ ಕೆಳಗೆ ಬಂದಳು. ಮನೆ ಕೆಲಸದವ್ರು ಕೆಲಸ ಮಾಡ್ತಿದ್ರು. ಶೌರ್ಯ ಅಮ್ಮನನ್ನು ಹುಡುಕ್ತಾ ಅಡುಗೆ ಮನೆಗೆ ಹೋದ್ಲು. ಅಮ್ಮ ತಲೆಗೆ ಸೆರಗು ಹಾಕ್ಕೊಂಡು ಕೆಲಸ ಮಾಡ್ತಿದ್ರು. ಬಾಚಿನ ನಿಂಗೆ ತಿನ್ನೋದಕ್ಕೆ ಕೊಡ್ತೀನಿ. ದೊಡ್ಡಮ್ಮ ಹೇಗಿದ್ದೀರಾ ನೀವು? ಮತ್ತು ಇವ್ರು ಯಾರು? ಅಣ್ಣ ಮತ್ತು ಅಪ್ಪ ಎಲ್ಲಿಗೆ ಹೋಗಿದ್ದಾರೆ? ಅಣ್ಣ ತಾಲೂಕು ಆಫೀಸ್ಗೆ ಹೋಗಿದ್ದಾನೆ ಮತ್ತು ಅಪ್ಪ ಹೊಲಕ್ಕೆ ಹೋಗಿದ್ದಾರೆ. ಸಂಜೆಯೊಳಗೆ ಬರ್ತಾರೆ. ನೀನು ಹೇಗಿದ್ದೀಯಾ? ನಾನು ಚೆನ್ನಾಗಿದ್ದೀನಿ. ತುಂಬ ದೊಡ್ಡವಳಾಗಿದೆಯಾ ಕಣೋ. ಆದರೆ ಈ ಬಟ್ಟೆಗಳನ್ನ ಯಾಕೆ ಹಾಕ್ತೀಯಾ? ಸ್ವಲ್ಪ ಚೆನ್ನಾಗಿರೋದನ್ನು ಹಾಕ್ಬೋದಲ್ವಾ? ದೊಡ್ಡಮ್ಮ, ನಗರದಲ್ಲಿ ಇಂಥ ಬಟ್ಟೆಗಳನ್ನೇ ಹಾಕ್ತಾರೆ. ಪ್ರಜಕ್ತ, ಅದು ಕೂಡ ಸರಿ. ಶೌರ್ಯ ಊಟ ಸೇವಿಸ್ತಾಳೆ. ದೊಡ್ಡಮ್ಮ, ತಿಂಡಿ ತುಂಬ ಚೆನ್ನಾಗಿದೆ. ಹಲವು ವರ್ಷಗಳ ನಂತರ ನಿಮ್ಮ ಕೈಯಿಂದ ತಿಂದೆ, ಅದಕ್ಕೆ ನಾನು ಆಗಾಗ ಬಂದು ಹೋಗಬೇಕು ಎಂದು ಹೇಳ್ತಾಳೆ. ಅಮ್ಮ, ನಾನು ಕೋಣೆಯಲ್ಲಿರ್ತೀನಿ, ಸ್ವಲ್ಪ ಕೆಲಸ ನೋಡ್ಕೊಳ್ತೀನಿ. ಶೌರ್ಯ ಕೋಣೆಗೆ ಹೋಗಿ ಲ್ಯಾಪ್ಟಾಪ್ ತೆರೆದು ಕೂರ್ತಾಳೆ. ಕೆಲಸ ಮಾಡುತ್ತಾ ಮಾಡುತ್ತಾ ಮಧ್ಯಾಹ್ನವಾದದ್ದು ಗೊತ್ತಾಗಲಿಲ್ಲ. ಮಧ್ಯಾಹ್ನ ಊಟವಾದ ನಂತರ ಸುಸ್ತಾಗಿ ಅಲ್ಲೇ ಮಲ್ಕೊಬಿಡ್ತಾಳೆ. ಸಂಜೆ ಪ್ರಸಕ್ನ ಅವಳ ಕೋಣೆಗೆ ಅವಳಿಗಾಗಿ ಚಹಾ ತೆಗೆದುಕೊಂಡು ಬಂದಳು. ಚಿನ್ನಿ ಎದ್ದೇಳು, ನೋಡು ಚಹಾ ತಂದಿದ್ದೀನಿ ನಿನಗೆ. ಪ್ರಜಕ್ತ, ಮಲಗೋದಕ್ಕೆ ಬಿಡು, ರಾತ್ರಿ ಮಲಗು, ಈಗ ಬೇಗ ಎದ್ದೇಳು. ಶೌರ್ಯ ಎದ್ದು ಫ್ರೆಶ್ ಆಗಿ ಬಂದಳು. ನಂತರ ಇಬ್ಬರು ಚಹಾ ಕುಡಿದ್ರು. ಏನು ಪ್ರಜಕ್ತ ಮೇಡಮ್, ಮದುವೆ ನಿಶ್ಚಯ ಆದಮೇಲೆ ಹೇಗನ್ನಿಸ್ತಿದೆ? ಮಾವನ ಫೋಟೋ ತೋರಿಸು. ಪ್ರಜಕ್ತ ಅವಳಿಗೆ ಫೋಟೋ ತೋರಿಸಿದ್ಲು. ಚೆನ್ನಾಗಿದ್ದಾರೆ. ಹ್ಞೂ, ಆದರೆ ನೀನು ಯಾಕೆ ಹೀಗೆ ದುಃಖದಿಂದಿದ್ಯಾ? ಶೌರ್ಯ, ಏನಿಲ್ಲ ಕಣೆ, ಸುಮ್ಮನೆ. ಪ್ರಜಕ್ತ, ಏನಾದರೂ ಸಮಸ್ಯೆ ಇದ್ದರೆ ನನ್ನೊಂದಿಗೆ ಮಾತನಾಡು, ನನ್ನ ಮೇಲೆ ವಿಶ್ವಾಸ ಇಲ್ವಾ? ಶೌರ್ಯ, ಹಾಗೇನಿಲ್ಲ ಕಣೆ, ಆದರೆ ಈ ಮನೆಯಲ್ಲಿ ನಮ್ಮ ಅಭಿಪ್ರಾಯಕ್ಕೆ ಯಾವುದೇ ಬೆಲೆ ಇಲ್ಲ. ನಿನಗೆ ಹುಡುಗ ಇಷ್ಟ ಇಲ್ವಾ? ಹಾಗೇನಿಲ್ಲ ಕಣೆ, ಅಂದರೆ ಅವರು ಒಳ್ಳೆಯವರು, ಆದರೆ ಆದರೆ ಏನು? ಏನಿಲ್ಲ. ಸರಿ, ನಾನು ನಿನ್ನೊಂದಿಗೆ ಸ್ವಲ್ಪ ಮಾತನಾಡಬೇಕು. ಅಯ್ಯೋ, ಧೈರ್ಯವಾಗಿ ಮಾತನಾಡು. ಶೌರ್ಯ, ಇಲ್ಲಿನ ಜನರ ವರ್ತನೆ ನಿನಗೆ ಇಷ್ಟ ಆಗೋದಿಲ್ಲ ಎಂದು ನನಗೆ ಗೊತ್ತು. ನನಗೂ ಇಷ್ಟ ಆಗೋದಿಲ್ಲ, ಆದರೆ ಬೇರೆ ದಾರಿ ಇಲ್ಲ ಕಣೆ. ಈ ಜನರು ಬದಲಾಗೋದಿಲ್ಲ ಮತ್ತು ನೀನು ಕೂಡ ಅವರನ್ನು ಬದಲಾಯಿಸೋದಕ್ಕೆ ಪ್ರಯತ್ನಿಸಬೇಡ. ಕಳೆದ ಬಾರಿ ಏನಾಗಿತ್ತು ಗೊತ್ತಿದೆಯಲ್ವೇ? ನಾನು ತಪ್ಪು ಮಾಡೋದನ್ನು ಸಹಿಸೋದಿಲ್ಲ ಪ್ರಜಕ್ತ, ನಿನಗೆ ಗೊತ್ತಿದೆ. ಮತ್ತು ನನಗೆ ಹೇಳು, ಈ ರೂಮ್ ಸ್ವಚ್ಛವಾಗಿದ್ದರೂ ಚಿಕ್ಕಪ್ಪ ಯಾಕೆ ನನಗೆ ಈ ರೂಮ್ ಕೊಡೋದಕ್ಕೆ ಒಪ್ತಿರಲಿಲ್ಲ?
ಇವತ್ತು ರಾತ್ರಿ ನಿನಗೆ ಗೊತ್ತಾಗುತ್ತೆ. ಆದರೆ ದಯವಿಟ್ಟು ರಾತ್ರಿ ಯಾರಾದರೂ ಅಳೋ ಶಬ್ದ ಕೇಳಿಸಿದ್ರು ಹೊರಗೆ ಹೋಗಬೇಡ ಪ್ರಸಿಕ್ತ. ಅಳೋ ಶಬ್ದನ? ಏನು ಮನೆಯಲ್ಲಿ ಭೂತಗಳೇನಾದರೂ ಇವೆಯಾ? ಕೇಳಿದ್ಲು ಶೌರ್ಯ. ಇಲ್ಲಿನ ಜೀವಂತ ಮನುಷ್ಯರು ಭೂತಗಳಿಗಿಂತ ಕಮ್ಮಿ ಏನಲ್ಲ. ನಾನು ಹೇಳಿದಷ್ಟು ಕೇಳಷ್ಟೇ. ಓಕೆ ಸರಿ ಬಿಡು. ವಿಜಯ್ ಬಾಯಿ ಮತ್ತು ಸಂಜಯ್ ದಾದಾ ಎಲ್ಲಿದ್ದಾರೆ? ವಿಜಯ್ ಬಾಯಿಂದ ನಾನು ಮದುವೆ ಪಾರ್ಟಿ ತೆಗೆದುಕೊಳ್ಬೇಕು. ಹೆಂಗೋ ಮದುವೆ ಮಾಡಿಕೊಂಡ ಅವನು. ಮತ್ತು ಚಿಕ್ಕಪ್ಪ ಕೂಡ ಏನೂ ಹೇಳಿಲ್ಲ. ಕತೆ ಮುಂದುವರಿಯುತ್ತೆ. Thank you so much for watching.